Audio Jungle. Audio Jungle.
ನೋಡಿ, ಇದು ಈ ಸ್ಕೂಲ್ ಕಟ್ಟಡನೇ ಕಟ್ಟಡನೇ ಹೊಡೆದು ರಸ್ತೆ ಮಾಡೋದು.
ಹಾ.
ಯಾವ ಕಾಂಪೌಂಡ್ ಗಿಂಪೌಂಡ್ ಹೊಡೆದ್ರೆ ಏನು ನೋಡೋಣ ಅಂದ್ರೆ
ಬಿಲ್ಡಿಂಗ್ ಅಂತ ಅಧ್ಯಕ್ಷರೇ.
ಇಲ್ಲ, ಇದನ್ನು ಅಕ್ವೈರ್ ಮಾಡ್ಕೊಳಕ್ಕೆ ಏನಾದ್ರು ಮಾಡ್ತಾ ಇದಾರ?
ಆಯ್ತಿದ್ದು ಆಲ್ರೆಡಿ ಆಯ್ತು.
ಇದನ್ನೇ ಮನೆ ಅಂತ ಕನ್ವರ್ಟ್ ಮಾಡ್ಕೊಳಕ್ಕೆ. ಸರ್ಕಾರಿ ಶಾಲಾ ಕಟ್ಟಡವನ್ನೇ ಒಡೆದು ತಿರುಗಾಡುವ ರಸ್ತೆಯನ್ನ ಮಾಡ್ಕೊಂಡಿರುವಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಏನು ಮಾಡ್ತಾ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಯಾಕೆಂದರೆ ಸರ್ಕಾರದಲ್ಲಿ ಎಜುಕೇಷನ್ಗೋಸ್ಕರ ಭಾಳಷ್ಟು ಹಣವನ್ನು ಕೊಡ್ತದೆ. ಏನು ಇರುವಂಥ ಸರ್ಕಾರಿ ಕಟ್ಟಡಗಳನ್ನು ಸಂರಕ್ಷಣೆ ಮಾಡಬೇಕು, ಮತ್ತು ಇರುವಂಥ ಸರ್ಕಾರಿ ಶಾಲೆಯ ಜಾಗಗಳನ್ನು ಸಂರಕ್ಷಣೆ ಮಾಡಬೇಕು ಅಂತೇಳಿ ಬೇಕಾದಷ್ಟು ಹಣವನ್ನು ಬಡ್ಜೆಟ್ನಲ್ಲಿ ಇಡುವಂಥ ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೇವೆ. ಆದರೆ ಇವತ್ತು ಶಾಲೆ ಸಾಲಿಗ್ರಾಮದಲ್ಲಿ ಏನಾಗಿದೆ, ಶಾಲಾ ಕಟ್ಟಡವನ್ನು ಒಡೆದು ರಸ್ತೆಯನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಏನು ಮಾಡ್ತಾ ಇದ್ರಿ ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಏನು ಮಾಡ್ತಾ ಇದ್ದೀರಿ? ರಾಜ್ಯದಲ್ಲಿ ಈ ಕಡೆ ಎಲ್ಲ ಕಣ್ಬಿಟ್ಟು ನೋಡ್ತಾ ಇದ್ದೀರಿಲ್ಲ, ಬರೀ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆನೇ ನೀವು ತಲೆಕೆಡ್ಸ್ಕೊತಾ ಇದ್ದೀರಾ. ನಮ್ಮ ಸಾಲಿಗ್ರಾಮದ ಜನತೆಗೆ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಇದನ್ನು ಇದ್ರ ಬಗ್ಗೆ ಅವ್ರ ಮೇಲೆ ಎಫ್ ಐ ಆರ್ ಅನ್ನು ಹಾಕಿ ಅವರನ್ನ ಬಂಧನವನ್ನು ಮಾಡದೇ ಇದ್ದರೆ ಎಲ್ಲ ಸಾರ್ವಜನಿಕರ ಜೊತೆಗೂಡಿ ನಿಮ್ಮ ತಾಲೂಕು ಕಚೇರಿ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಿಜೆಪಿ ಅವರು ಬಂದರೆ ಬರೀ ಇದನ್ನೇ ಮಾತಾಡ್ತಾರೆ ಅಂತ ತಾವು ಅನ್ಕೋಬೋದು. ಇದೇ ಕೆಲಸವನ್ನ ಯಾರು ಹಿಂದೂ ಸಮಾಜದವ್ರು ಮಾಡಿದ್ರೆ ಇಷ್ಟೊತ್ತಿಗೆ ಬಿಡ್ತಾ ಇದ್ರೆ ನೀವು ಇಷ್ಟೊತ್ತಿಗೆ ಅವರನ್ನ ಬಂಧನ ಮಾಡ್ತಾ ಇದ್ರಿ. ನಿಮಗೆ ಓಟ್ಗೋಸ್ಕರ ಇಂಥ ಕೆಲಸವನ್ನ ರಾಜ್ಯ ಮಟ್ಟದಲ್ಲಿ, ರಾಜಧಾನಿಯಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದ್ರಿ. ಇವತ್ತು ಹಳ್ಳಿಗೆ ಬಂದು ಇಳಿದಿದ್ದೀರಿ. ಸಾರ್ವಜನಿಕ ಬಂಧುಗಳೇ, ಇದ್ರ ಬಗ್ಗೆ ತಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.